ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿಗಿಂತಲೂ ತಾಯಿ ನಾಳೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕರುನಾಡಿನ ಜನರ ಮನ ಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ शांतीर संगुली वीरभूरी युवा ವಿಷಯವೇ ನಿಮ್ಮ ಕೇಳಿ ಮಹಾಮಂತ್ರಿಗಳೇ ಸಬಳ ಸಫಲ ಕೊಡಬೇಕು ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ ನೀವು ನಂದು ಒಪ್ಪಂದದ ಕರುಕಾರ ಕಪ್ಪಳವನ್ನು ಕೊಡುತ್ತಿಲ್ಲ ಕಪ್ಪ ಕೊಡಲು ನೀವೇನು ನಮ್ಮ ಗುಣ ಹುಟ್ಟಿದವರೇ ಬಂದು ಕೊಡದವರೇ ಎಲ್ಲ ನಿಮಗೆ ಹೇಗೆ ಕೊಡಬೇಕು

ನಾನಿನ್ನ ಕಚ್ಚಿ ನಾಯಕ ಅನ್ ಗೊತ್ತಿ ಇದು ಕೆಚ್ಚದ ಕೈಗಳ ಬೀರೈತಿ ಅಂಜಿಕೆ ಮೊದಲಿದಿರೋ ನಾಳೈತಿ I don't know how love you, I you Thank <laughs> you. ಅಂದು ಕೋರ ರಾಜದ್ರೋಹಿ ಎಂದು ಆಪಾದಿಸಿದೆ ಶ್ರೀ ಜಟ್ ಸಾಹೇಬ್ರು ನಾ ಸುಳಿಗೆ ಕೋರಲಿ ಸ್ವತಂತ್ರ ಹೋರಾಟ करा ನಾ ಸುಳಿಗೆ ಮಾಡಿದ ನಮ್ಮ ದೇಶದ ಸಂಪತ್ತ ತಚೋ ನೀ ನಮ್ಮಣ್ಣ ನಾ ಬೆಳೆಗಳಲಿ ಸಾಮಾನ್ಯವಾಲಿ ಕารา ಆದರ ನಾ ಕೊಂಡಿತ್ತು ದೇಶದ ತೋಯಕಣ್ಣ ತಪ್ಪೆ ಜಯಿತು ತಪ್ಪರಿ ಆತಪ್ಪ ನಮ್ಮಲಿ ಕೆಟಿ ನಮ್ಮನ ು ಶಿಕ್ಷೆ ವಿಧಿಸಿದೆ ಈ ಅಪರಾಧಗಳಿಗೆಲ್ಲ ಮುಖ್ಯ ಕಾರಣಕರ್ತನಾದ ರಾಯಣನನ್ನು ರಾಜದ್ರೋಹಿ ದಂಡೆಕೋರ ಅಪರಾಧಿ ಎಂದು ಪರಿಗಣಿಸಿ ಇಪ್ಪತ್ತಾರು ಒಂದು ಹದಿನೆಂಟು ನೂರ ಮೂವತ್ತೊಂದರಂದು ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ ಸಂಗುರಿ ರಾಯಣ್ಣ ಕಲೆಯದವರು ಅಲ್ಲಿಂದ ಅವಲೋಪನೆ ಮಾಡಿದರು ದೇವಲೋಕದ ಭಾರಿಜಾತ ಪುಷ್ಪಮಾಲೆಯಂತೆ ತುಂಬು ಸಮಾಧಿ ಮಾಡಿದರು ಇಂದಿಗೂ ರಾಯಣ್ಣನ ಬಂದರು ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ಹುಟ್ಟಿದರೆ ನಿನ್ನ ಮಕ್ಕಳು ಹುಟ್ಟಣೆ ಎಂದು ತುತ್ತಿಯು ಕಲಿಕೆ ಹಣಕ್ಕೆ ಹೋಗಿ ದೇವಮಾನವನಿಗೆ ಪೂಜೆ ಸಲ್ಲಿಸಿ ಫಲಸಿಗಲೆಂದು ಸಿಗಲೆಂದು ಸರಬಂತಿಗಳ ರಾಷ್ಟ್ರೇಯ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು ನೂರ ಹದಿನಾರು ವರ್ಷಗಳ ನಂತರ ತಮಿಳು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದೊತಗಿತು ಅಚ್ಚರಿ ಏನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ ಹದಿನೈದರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು ಗಲ್ಲಿಗೇರಿದ ದಿನವಾದ ಜನವರಿ भारत गण राज्य देश प्रेम स्वामी त्याग बलिदान प्रतीक रायण क्रांति वीर संघु रायण